ಜ್ವರ ಬಂದು ತನು ಬೆಂದ ಯಾತನೆಯ ಮಾತೇನು? ಉರಿಬೇಗೆ ಇಳಿಯೆ ಹೊಸ ಹೊಸಬನಾ ನರನು. ಕರಣತಪನೆಗಳಿಳಿಯೆ ಕಾರಣವದೇನಿರಲಿ, ಮರುಜನ್ಮವಾತ್ಮಂಗೆ ಮಂಕುತಿಮ್ಮ.
ನಮಗೆ ಜ್ವರ ಬಂದಾಗ ಒಂಥರ ಮೈಯೆಲ್ಲ ಬಿಸಿ ಬಿಸಿ ಆಗತ್ತೆ, ಒಂಥರ ಏನೋ ನಮ್ಮ ಮೈ ಬೇಯ್ತಾ ಇದೆಯೇನೋ ಅಂತ ಅನಿಸುತ್ತೆ. ಅದು ಜ್ವರ ಇಳಿದ ಮೇಲೆ ಒಂದು ಬೆಂದ ಮೇಲೆ ಒಂದು ರೀತಿಯ ಆನಂದ ಸಿಗುತ್ತಲ್ಲ, ಒಂದು ತಂಪಾಗಿರುತ್ತಲ್ಲ, ಆ ರೀತಿ ನಮ್ಮ ದೇಹಕ್ಕೆ ಅನಿಸುತ್ತೆ. ಅದೇ ರೀತಿ ನಮಗೆ ಅಂದರೆ ಈ ಜ್ವರ ಬಂದು ಹೋದ ತಕ್ಷಣ ಒಂದು ರೀತಿ ಮರುಜನ್ಮ ಬಂದಂಗೆ ಆಗತ್ತೆ. ಅದೇ ರೀತಿ ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮಗೆ ಎಷ್ಟೋ ಆಸೆಗಳಿರುತ್ತೆ. ಆ ಇಂದ್ರಿಯಗಳನ್ನು ನಾವು ಗೆದ್ದಾಗ, ಇಂದ್ರಿಯಗಳ ನಿಗ್ರಹ ಮಾಡಿಕೊಂಡಾಗ ಈ ಆಸೆಗಳೆಲ್ಲ ಕಡಿಮೆಯಾಗಿ ಒಂದು ರೀತಿಯ ಮರುಜನ್ಮ ಬಂದಾಗ ಆಗತ್ತೆ ನಮಗೆ ಅಂತ. ಅಂದರೆ ನಮ್ಮ ದೇಹಕ್ಕಲ್ಲ, ಆತ್ಮಕ್ಕೆ ಮರುಜನ್ಮ ಬಂದಾಗ ಆಗತ್ತೆ ಅಂತ. ಆಸೆಗಳನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ಇಂದ್ರಿಯಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಆಸೆಗಳು ಸ್ವಾಭಾವಿಕವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಾದಾಗ ಒಂದು ರೀತಿಯ ಹೊಸದೇನೋ ಒಂದು ಹೊಸತನ ಕಾಣಿಸುತ್ತೆ ನಮ್ಮಲ್ಲಿ, ನಮ್ಮ ಆತ್ಮದಲ್ಲಿ ಏನೋ ಒಂದು ಹೊಸತನ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾರೆ.